ನಮಸ್ಕಾರ, ಸ್ಪೈಸ್ ಬಾಕ್ಸ್ಗೆ ಸ್ವಾಗತ. ಸಿಹಿ ತಿಂಡಿ ಅಂತ ಹೇಳಿದ್ರೆ ಯಾರಿಗಿಷ್ಟ ಆಗಲ್ಲ? ಅದರಲ್ಲೂ ರಸಗುಲ್ಲ ಮತ್ತು ಕಜ್ಜಾಯ ಅಂತ ಪದಾರ್ಥಗಳು ಸಕ್ಕರೆ ಜಾಸ್ತಿ ಇರುತ್ತೆ, ಎಣ್ಣೆ ಜಾಸ್ತಿ ಇರುತ್ತೆ ಅಂತ ತುಂಬ ತಿನ್ಲಿಕ್ಕೆ ಹೋಗಲ್ಲ. ಆದರೆ ನಾನು ನಿಮಗೆ ಆರೋಗ್ಯಕರವಾಗಿ ಸಿಹಿ ಪದಾರ್ಥ ಹೇಗೆ ಮಾಡೋದು ಅಂತ ಇವತ್ತಿನ ಸ್ಪೈಸ್ ಬಾಕ್ಸಲ್ಲಿ ಹೇಳ್ಕೊಡ್ತೀನಿ. ಗೆಣಸಿನ ಪಾಯಸ ಕರ್ನಾಟಕದ ಕರಾವಳಿಯ ವಿಶೇಷ ಅಡುಗೆ ಅಂತಲೇ ಹೇಳ್ಬೋದು. ಬನ್ನಿ ಇದನ್ನ ಹೇಗೆ ಮಾಡೋದು ಅಂತ ಕಲಿಯೋಣ. ಗೆಣಸಿನ ಪಾಯಸಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಹೆಚ್ಚಿದ ಗೆಣಸು, ತೆಂಗಿನ ಹಾಲು, ಬೆಲ್ಲ, ಏಲಕ್ಕಿ, ತುಪ್ಪ, ಸ್ವಲ್ಪ ಉಪ್ಪು, ಗೋಡಂಬಿ, ಒಣದ್ರಾಕ್ಷಿ. ಮೊದಲಿಗೆ ಗೆಣಸನ್ನು ಬೇಯಿಸ್ಕೊಳ್ಬೇಕು. ಅದಕ್ಕೆ ಪ್ರೆಷರ್ ಕುಕ್ಕರ್ ಉಪಯೋಗಿಸ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೀನಿ. ಇದನ್ನು 2 ಸಲ ಕೂಗೋವರೆಗೂ ಪ್ರೆಷರ್ ಕುಕ್ ಮಾಡಬೇಕಾಗತ್ತೆ. ಪ್ರೆಷರ್ ಕುಕ್ಕರ್ 2 ಸಲ ಕೂಗಿದೆ. ಈಗ ಗೆಣಸನ್ನ ಒಂದು ಬಟ್ಲಲ್ಲಿ ಹಾಕಿಟ್ಕೊಳ್ತಾ ಇದ್ದೀನಿ. ಗೆಣಸನ್ನ ಒಂದು ಬಟ್ಲಲ್ಲಿ ಪಕ್ಕಕ್ಕೆ ಇಟ್ಕೊಳ್ತಾ ಇದ್ದೀನಿ. ಈಗ ಒಂದು ಪ್ಯಾನ್ನಲ್ಲಿ ತೆಂಗಿನ ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಬೆಲ್ಲ ಜೊತೆ ಕುದಿಸ್ಕೊಳ್ತೀನಿ. ಈ ಬೆಲ್ಲ ಕರ್ಗೋವರೆಗೂ ಗೋಡಂಬಿ ಮತ್ತು ದ್ರಾಕ್ಷಿನ ಹುರ್ಕೊಳ್ಳೋಣ. ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಮೊದಲಿಗೆ ಗೋಡಂಬಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಹುರ್ಕೊಂಡು ಆ ನಂತರ ದ್ರಾಕ್ಷಿನ ಹಾಕಬೇಕು.
ದ್ರಾಕ್ಷಿನ ಹಾಕ್ತಾ ಇದ್ದೀನಿ. ಈಗ ಇದು ತಯಾರಾಗಿದೆ. ಇದನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಬೆಲ್ಲ ಕರಗಿದೆ. ಇದಕ್ಕೆ ಬೇಯಿಸಿದ ಗೆಣಸನ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಗೆಣಸನ್ನ ತೆಂಗಿನ ಹಾಲಲ್ಲಿ ಒಂದು 5ರಿಂದ 10 ನಿಮಿಷ ಕುದಿಸ್ಕೊಳ್ಬೇಕು. ಕುದೀತಾ ಇರ್ಬೇಕಾದ್ರೆ ಏಲಕ್ಕಿ ಹಾಕ್ತಾ ಇದ್ದೀನಿ. ಏಲಕ್ಕಿ ಜಾಸ್ತಿ ಇಷ್ಟಪಡೋರು ಜಾಸ್ತಿ ಹಾಕ್ಕೊಳ್ಬೋದು. ನಾನು ಒಂದೆರಡು ಹಾಕ್ತಾ ಇದ್ದೀನಿ ಪರಿಮಳಕ್ಕೋಸ್ಕರ. ಈಗ ಇದಕ್ಕೆ ಹುರಿದಿಟ್ಕೊಂಡಿರೋ ದ್ರಾಕ್ಷಿ ಗೋಡಂಬಿ ಮಿಶ್ರಣನ ಹಾಕ್ತಾ ಇದ್ದೀನಿ. ಬಿಸಿ ಬಿಸಿ ಗೆಣಸಿನ ಪಾಯಸ ತಯಾರಾಗಿದೆ. ಇದನ್ನ ನೀವು ಬಿಸಿ ಬಿಸಿ ಆದರೂ ತಿನ್ಬೋದು, ಇಲ್ಲ ತಣ್ಣಗೆ ಮಾಡ್ಕೊಂಡು ಕೂಡ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ಇದು ರುಚಿಕರವಾಗಿ ಮಾತ್ರ ಅಲ್ಲ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಯಾಕಂತ ಹೇಳಿದ್ರೆ ಇದರ ಹಾಕಿರೋ ಗೆಣಸಿದೆಯಲ್ಲ, ಅದರಲ್ಲಿ ಸಾಕಷ್ಟು ಪೌಷ್ಟಿಕಾಂಶಗಳಿದೆ, ಖನಿಜಾಂಶಗಳು ಕೂಡ ತುಂಬ ಇದೆ. ಮೆಗ್ನೀಷಿಯಂ, ಮ್ಯಾಂಗನೀಸ್, ಕಾಪರ್ ಹಾಗೆ ವಿಟಮಿನ್ ಎ ಕೂಡ ತುಂಬ ಇದೆ. ನಮ್ಮ ಕಣ್ಣಿಗೆ ತುಂಬ ಒಳ್ಳೆಯದು. ಇದರಲ್ಲಿ ಸಕ್ಕರೆ ಹಾಕಿಲ್ಲ, ಬೆಲ್ಲ ಹಾಕಿದೆ. ಆದ್ರಿಂದಲೇ ನಮಗೆ ಐರನ್ ಮತ್ತು ಪ್ರೋಟೀನ್ ಕೂಡ ಈ ಪಾಯಸದಿಂದ ಸಿಗುತ್ತೆ. ಇದು ಜಾಸ್ತಿ ಉಪಹಾರ ಮಂದಿರಗಳಲ್ಲಿ ಲಭ್ಯ ಇರೋದಿಲ್ಲ. ಆದ್ರಿಂದಲೇ ಮನೇಲೇ ಪ್ರಯತ್ನಿಸಿ ನೋಡಿ.